ಮಾನವನ ದೇಹದ ಯಾವ ಭಾಗವು 75% ನೀರು ಹೊಂದಿರುತ್ತದೆ? ಆಪ್ಷನ್ ಕೈ, ಕಿಡ್ನಿ, ಮೆದುಳು, ಕಣ್ಣು.
ಕಿಡ್ನಿ.
ಎರಡನೇ ಕ್ವಶನ್ ವಿಜಯಲಕ್ಷ್ಮಿ ಅವರೇ. ಯಾರ ಕಾರಿಗೆ ನಂಬರ್ ಪ್ಲೇಟ್ ಇಲ್ಲ? ಪೊಲೀಸ್, ರಾಷ್ಟ್ರಪತಿ, ಸಚಿವರು, ಪ್ರಧಾನಮಂತ್ರಿ.
ಏನೇನು?
ಪೊಲೀಸ್, ರಾಷ್ಟ್ರಪತಿ, ಸಚಿವರು, ಪ್ರಧಾನಮಂತ್ರಿ, ಅದ್ರಲ್ಲಿ ಯಾವ್ದಾದ್ರು ಒಂದ್ ಹೇಳಿ, ನಿಮ್ಮ ಇಷ್ಟ.
ರಾಷ್ಟ್ರಪತಿ.
ಯಾವ ದೇಶವು ಮೊದಲು ಬಲ್ಬ್ ಅನ್ನು ತಯಾರಿಸಿತು? Option A Japan, option B Bharat, option C America, option D China.
Japan ಅನ್ಕೊಂತೀನಿ, I think.
ನಿಮಗೆ ವಿಶ್ವದ ಅತಿ ದೊಡ್ಡ ಹೂ ಯಾವುದು? ಗುಲಾಬಿ, ಕಮಲ, ರಾಫ್ಲೇಶಿಯಾ, ಸೂರ್ಯಕಾಂತಿ.
ಸೂರ್ಯಕಾಂತಿ.
ಭಾರತದ ಯಾವ ಗ್ರಾಮದಲ್ಲಿ ಸಂಸ್ಕೃತವನ್ನು ಹೆಚ್ಚು ಮಾತನಾಡುತ್ತಾರೆ? Option A Assam, option B Kerala, option C Mettur ಗ್ರಾಮ, ಆಪ್ಷನ್ ಡಿ ಮದ್ದೂರು ಗ್ರಾಮ.
ಮದ್ದೂರು.
ನಿಮಗೆ ವಿಶ್ವದಲ್ಲಿ ಅತ್ಯಂತ ಭಾರವಾದ ಹಾವು ಅಂತ. First one anaconda, second one ಕೇರೆ ಹಾವು, third one king cobra, fourth one ಹೆಬ್ಬಾವು.
ಹೆಬ್ಬಾವು.
ಗೊತ್ತಿಲ್ಲ.
ನೀವು ಹೇಳಿ.
ಚಂದು, ನೀ ಹೇಳಿ, ನಾನು ಟ್ರೈ ಮಾಡ್ತೇನೆ.
ಹೇಳ್ತೀಯಾ?
ಹೇಳಿ.
ಆಯ್ತು. ಸೋಷಿಯಲ್ ಮೀಡಿಯಾ ಅಂದ್ರೆ ಜಾಸ್ತಿ ಫೇಸ್ಬುಕ್ ಯಾವ ದೇಶದಲ್ಲಿ ಯೂಸ್ ಮಾಡ್ತಾರೆ ಅಂತ?
जूही, सोशल मीडिया फेसबुक कौन से देश में यूज ज्यादा करते हैं? Option.
Thailand, India, America, Japan.
India.
ಭಾರತದಲ್ಲಿ ಹೆಚ್ಚು ಸಂಪತ್ತನ್ನು ಹೊಂದಿರುವ ರಾಜ್ಯ ಯಾವುದು? Option 1 Maharashtra, option 2 Delhi, option 3 Gujarat, option 4 Uttar Pradesh. ನಿಮಗೆ ಕಷ್ಟವಾದ ಕೇಳ್ತೀನಿ ನಿಮಗೆ.
ಮುದ್ರಣ ಕಾಶಿ.
ಮನುಷ್ಯನು ಮೊದಲು ಯಾವ ದೇಶದಲ್ಲಿ ಜನಿಸಿದನು? ಭಾರತದಲ್ಲಿ, ಆಫ್ರಿಕಾದಲ್ಲಿ, ಚೀನಾದಲ್ಲಿ, ಅಮೆರಿಕದಲ್ಲಿ.
ಆಫ್ರಿಕಾ.
ಯಾವ ಜೀವಿಗಳ ಒಂದು ಕಣ್ಣು ಹಾನಿಗೊಳಗಾದರೆ ಇನ್ನೊಂದು ಕಣ್ಣು ಬರುತ್ತದೆ? ಆಪ್ಷನ್ ಎ ಹಾವು, ಆಪ್ಷನ್ ಬಿ ಕುದುರೆ, ಆಪ್ಷನ್ ಸಿ ಬಸವನ ಹುಳ್ಳು, ಆಪ್ಷನ್ ಡಿ ಇರುವೆ. ಗೆ ಕುದುರೆ, ಬಸವನ ಹುಳ್ಳು, ಇರುವೆ.
ಬಸವನ ಹುಳು.
ವಾಹನಗಳಿಂದ ಹೊರಸೂಸುವ ಅನಿಲ ಯಾವುದು?
ಇಂಗಾಲ ಡೈಆಕ್ಸೈಡ್.
ಆಪ್ಷನ್ ಹೇಳ್ತೀನಿ, ವೆಯ್ಟ್ ವೆಯ್ಟ್.
ಆಯ್ತು.
Option A oxygen, option B carbon monoxide, option C hydrogen, option D helium.
Carbon monoxide.
ಅವಾಗಲೇ ಏನೋ ಹೇಳಿದ್ರಿ. ವೇಗವಾಗಿ ಬೆಳೆಯುವ ಬೆಳೆ ಯಾವುದು? ಆಪ್ಷನ್ ಎ ಗೋಧಿ, ಆಪ್ಷನ್ ಬಿ ಭತ್ತ, ಆಪ್ಷನ್ ಸಿ ಕಬ್ಬು, ಆಪ್ಷನ್ ಡಿ ಮೆಕ್ಕೆಜೋಳ.
ನೀವು ಗೆಸ್ ಮಾಡಿ, ಆಮೇಲೆ ಹೇಳ್ತೀನಿ.
ಗೆಸ್ ಮಾಡಿ ಹೇಳಿ.
I think ಇದು ಬೆಲ್, ಇದು ಶುಗರ್.
ಕಬ್ಬು.
ಅದು ಮತ್ತೆ ಇಲ್ಲಾಂದ್ರೆ ಇನ್ನೊಂದು.
ನೀವು ಯಾವ್ದು
ಹೇಳ್ಬೇಕಾ? ಓಕೆ ಓಕೆ, ಇದು ಭತ್ತ.
No.
ಜೋಳ.
ಮದರ್ ತೆರೇಸಾ ಎಲ್ಲಿ ಜನಿಸಿದರು? Option A Nepal, option B Pakistan, option C Bharat, option D Albania.
Albania wrong. Nepal. Nepal.
Wrong.
Bharat.
Nepal.
ಅತಿ ಹೆಚ್ಚು ಮಹಿಳೆಯರನ್ನು ಹೊಂದಿರುವ ದೇಶ ಯಾವುದು? ಅಂದ್ರೆ ಲೇಡೀಸ್ ಹೊಂದಿರುವ ದೇಶ ಯಾವುದು? Option A China, option B Nepal, option C Soviet Union, option D Bharat.
Bharat.
No, Soviet Union.
ಅಲ್ಲಿ ಜಾಸ್ತಿ ಹೆಣ್ಮಕ್ಳ ಜನಸಂಖ್ಯೆ ಜಾಸ್ತಿ.
ಈಗ ನಿಮಗೆ ಕೈಯಿಂದ ಮುಟ್ಟಿದ ತಕ್ಷಣ ಸಾಯುವ ಹಕ್ಕಿ ಯಾವುದು? ಅಂದ್ರೆ ಕೈಯಿಂದ ಮುಟ್ಟಿದ ತಕ್ಷಣ ಯಾವ ಪಕ್ಷಿ ಸಾಯ್ತದೆ ಅಂತ. ಆಪ್ಷನ್ ಎ ಪಾರಿವಾಳ,
ಅಲ್ಲ.
ಆಪ್ಷನ್ ಡಿ ಬಾವ್ಲಿ, ಆಪ್ಷನ್ ಬಿ ಬಾವ್ಲಿ, ಆಪ್ಷನ್ ಸಿ ನವಿಲು, ಆಪ್ಷನ್ ಡಿ ಟಿಬೋನಿ ಟಿಟೋನಿ ಟಿಟೋನಿ.
ಟಿಟೋನಿ. ಇವ್ ಯಾವ ಸಾಯಲ್ಲ ಮುಟ್ಟಿದ ತಕ್ಷಣ, ಅದೇ ಅನ್ಸುತ್ತೆ.
ಪಾರಿವಾಳ, ಟಿಟೋನಿ, ನವಿಲು, ಬಾವ್ಲಿ.
ಟಿಟೋನಿ. ಬಾವುಲಿ ಸಾಯ್ತಾ?
Yes,
ಅಯ್ಯ, ಬಾವುಲಿ ಇದೆಲ್ಲ ಸಾಯಲ್ಲ ಮುಟ್ಟಿದ ತಕ್ಷಣ.
ನಾನು ಅದ
ಮಹಾರಾಣಾ ಪ್ರತಾಪನ ಈಟಿಗೆಯ ತೂಕ ಎಷ್ಟು?
ಮಹಾರಾಣ.
ಮಹಾರಾಣಾ ಪ್ರತಾಪನ
ಇತಿಹಾಸ.
ಓ, ಈಟಿಯ ತೂಕ.
64 KG, 81 KG, 70 KG, 90 KG.
Option A 64.
No.
ಇನ್ನೂ ಜಾಸ್ತಿ ಇತ್ತು, ಇನ್ನೂ ಜಾಸ್ತಿ ಇತ್ತು.
ಫೋನ್ ಪೇ ನನ್ನ
ಅಕ್ಕ ಎತ್ತಕ್ಕೋಗಿದ್ರು.
ನೀವು
ಮತ್ತೆ ಎಷ್ಟಿತ್ತು ಅಂತ.
ಆಕ್ಚುಲಿ ಅವನ್ ಅವನ್
ಯಾವ ದೇಶದಲ್ಲಿ red pen
ಈಟಿ ಸ್ವಲ್ಪ 25 ಕೆಜಿ ಹೆಚ್ಚು ಕಡಿಮೆ ಇತ್ತು.
ಹೌದಾ?
How place red pen use ಮಾಡೋದು, ಯಾವ ದೇಶದಲ್ಲಿ ರೆಡ್ ಪೆನ್ ಯೂಸ್ ಮಾಡೋದು ನಿಷೇಧ ಆಗಿದೆ ಅಂತ?
ರೆಡ್.
ಯಾವ ದೇಶದಲ್ಲಿ ರೆಡ್ ಪೆನ್ ನ ಯೂಸ್ ಮಾಡಂಗ್ ನಿಷೇಧ ಮಾಡಿದ್ದಾರೆ?
ಯೂಸ್ ಮಾಡೋಂಗಿಲ್ಲ.
ರೆಡ್.
ಹಾ.
Red company में यूज नहीं होता.
Which of the place red
ಕಂಪನಿ.
ಹಾ.
ದೇಶ, ದೇಶ.
ಕಂಟ್ರಿ.
ಹೇಳ. Japan, Pakistan, Bhutan.
Australia.
ಏ, ಭೂತಾನ್ ಅನ್ಸುತ್ತೆ, ಕರೆಕ್ಟಾ? ಆಸ್ಟ್ರೇಲಿಯಾನಾ? ಕರೆಕ್ಟಾ?
ಲಾಸ್ಟ್ ಅಲ್ಲಿ ಹೇಳ್ತಾ ಇದೆಯಾ?
ಹಸಿರು ಗುಲಾಬಿ ಎಲ್ಲಿ ಕಂಡು ಬರುತ್ತದೆ? ಅಂದ್ರೆ ಹಸಿರ್ದು ಗುಲಾಬಿ ಎಲ್ಲಿ ಕಂಡು? America, Turkey, China, Bharat.
Turkey.
No, China.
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 China.